ಪವನ ಅನ್ನುವಂಥದ್ದು ಏನೈತಲ್ಲ ಎಲ್ಲೆಡೆಯಲ್ಲಿ ಸುಳಿತೈತೆ ಅಂತದ್ದು, ಎಲ್ಲ ಕಡೆ ಹರಿದಾಡ್ತೈತೆ ಅದು. ಧನಂಜಯ ವಾಯು ಅನ್ನುವಂಥದ್ದು ಏನೈತೆ ಅಂದ್ರೆ ಭಾಳ ಸೂಕ್ಷ್ಮ ಐತಿ. ಧನಂಜಯ ವಾಯು ಮನುಷ್ಯ ಶರೀರವನ್ನು, ಮನುಷ್ಯ ಪ್ರಾಣ ಶರೀರವನ್ನು ಬಿಟ್ಟು ಹೋದ ಮೇಲೆ 10ನೇ ದಿವಸಕ್ಕೂ ಪೂರ್ತಿ ಹೊಕ್ಕತ್ತೆ ಅಂತ ವಚನಕಾರರು ಬರೀತಾರೆ. 10ನೇ ದಿವಸದ ಮಠನೂ ಇರ್ತೈತೆ ಅಂತದ್ದು. ಯಾವುದು ಅಂತಂದ್ರೆ ಧನಂಜಯ ವಾಯು ಅದು ಹೆಂಗೆ ಏರ್ತೈತೆ ಅಂದ್ರೆ ಇಷ್ಟಿಷ್ಟ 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 ಏರ್ಕೋಂತ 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 ಬಂದು 10ನೇ ದಿವಸಕ್ಕೆ ತಲೆಯಿಂದ ಫಡ್ ಅಂತ ಹೋಗ್ಬಿಡ್ತಾ. ಯಾವಾಗ ತಲೆ ಫಡ್ ಅಂತೂ ಆವಾಗ ಸಂಪೂರ್ಣ ವಾಯು ಹೋತು ಅಂತ ಕರೀತಾರೆ ನೋಡ್ರಿ. ಕಾರಣ ಏನು ಅಂದ್ರೆ ಅದು ಸೂಕ್ಷ್ಮವಾಗಿ ಅದು ಮೆದುಳಿಗೆ ಏರಬೇಕಾದ್ರೆ ಅಷ್ಟು ಟೈಮ್ ತೊಗೊಂತೈತೆ ಅಂತದ್ದು ನೋಡ್ರಿ. 10 ದಿನಕ್ಕೆ 10 ದಿನಕ್ಕೆ ದಶ ದಿನಕ್ಕೆ ಆ ಧನಂಜಯ ವಾಯು ಅನ್ನುವಂಥದ್ದು ಸಂಪೂರ್ಣವಾಗಿ ಶರೀರವನ್ನು ಬಿಟ್ಟು ಹೊರಗೆ ಹೋಗತ್ತೆ ಅಂತ. ಶರೀರ ಗಟ್ಟಿತ್ತಂದ್ರೆ ಏನು ದಕ್ಕಿಲ್ಲ, ಯಾವ ರೋಗಿಲ್ಲ, ಯಾವ ರುಜಿನಿಲ್ಲ, ಏನೂ ಇಲ್ಲ, ಒಳ್ಳೆ ಗಟ್ಟಿ ಐತಿ, ಒಳ್ಳೆ ಶರೀರ ಒಳ್ಳೆ ಚಲೋ ಐತಿ, ಹೇಳಾಕ ಕುಂದ್ರಾಕ ಮನುಷ್ಯ ಅಗದಿ ಯೋಗ್ಯದಾನ, ಚಲೋ ಐತಿ, ಹೆಣ್ಣ ಇರಲಿ ಗಂಡ ಇರಲಿ, ಏನೂ ಇಲ್ಲ ಅಂದ್ರೆ ಅಕಸ್ಮಾತ್ ಧನಂಜಯ ವಾಯು ಯಾರದರ ಹಂತ್ಯಕ್ಕೆ ಇನ್ನೂ ಉಳ್ಕೊಂಡಿತ್ತು ಅಂತಂತಂದ್ರೆ ಯಾರಾದರೂ ಶಿವಯೋಗಿಗಳು ಇದ್ರ, ಮಹಾತ್ಮರಿದ್ರ ಅಂಥವ್ರು ಬದುಕಿಸಿದ್ರು ಅಂತಾರಲ್ಲ, ಸತ್ತವ್ರನ್ನ ಬದುಕಿಸಿದ್ರು ಅನ್ನೋದಕ್ಕೆ ಇದ ಪವಾಡ, ಮತ್ತೇನು ಅಲ್ಲ. ಧನಂಜಯ ವಾಯು ಇದ್ದಾಗ ಆ ಧನಂಜಯ ವಾಯುವನ್ನು ಉದ್ದೀಪನಗೊಳಿಸಿ ಉಳಿದು 9 ವಾಯು ತಿರುಗಿಸ್ಬಿಡ್ತಾರಂತವ್ರು ನೋಡ್ರಿ. 9 ವಾಯು, ಒಂದು ವಾಯು ಅವ್ರ ಕೈಗೆ ಸಿಕ್ತಂದ್ರೆ ಉಳಿದು 9 ವಾಯು ತಿರುಗಿಸ್ತಾರಂತವ್ರು. ಆ ಶಕ್ತಿ ಯೋಗ ಸೂತ್ರದಲ್ಲಿ ಬರ್ತೈತೆ, ಅದು ಸೂಕ್ಷ್ಮವಾಗಿ ಯೋಗ ಸೂತ್ರದಲ್ಲಿ ಹೇಳ್ತಾರೆ. ಕೆಲವ್ರು ಅಲ್ಲಿ ಹೇಳ್ತಾರೆ ಅದೇ ಹಂಗೆ ಸಾಧ್ಯ ಐತಿ, ಅದೇ ಹಂಗೆ ಸಾಧ್ಯ ಐತಿ, ಇಲ್ಲ ಅನ್ನಬೇಡ್ರಿ, ಯೋಗ ಸೂತ್ರದಲ್ಲಿ ಎಲ್ಲ ಸಾಧ್ಯ ಐತಿ. ಆದ್ರೆ ಧನಂಜಯ ವಾಯು ಶರೀರದಾಗ ಇರ್ಬೇಕಾ ಮತ್ತದು. ಮತ್ತು ಧನಂಜಯ ವಾಯು ಕೆಲವರಿಗೆ ಇದ್ರೂ ಕೂಡ ಶರೀರ ನಿಯಂತ್ರಣದಾಗಿರೋದಿಲ್ಲ, ದೇಹ ಸರಿ ಇರೋದಿಲ್ಲ, ಜೀವಕೋಶಗಳು ಕೆಟ್ಟು ಬಿಟ್ಟಿರ್ತಾವ, ಗ್ರಂಥಿಗಳು ಕೆಟ್ಟು ಬಿಟ್ಟಿರ್ತಾವ, ಒಳಗಿರ್ತಕ್ಕಂಥ ಪ್ರತಿಯೊಂದು ಸಾಮಾನುಗಳೇನದಾವಲ್ಲ, ಕಿಡ್ನಿ ಆಗಲಿ ಲಿವರ್ ಆಗಲಿ, ಇಂಥವು ಏನಾರು ದೋಷಗಳಿದ್ರೆ ಮತ್ತೇನು ಮಾಡಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಶರೀರ ಗಟ್ಟಿರ್ಬೇಕಂತ. ಶರೀರ ಗಟ್ಟಿರ್ಬೇಕಂದ್ರೆ ಏನು, ಅಗದಿ ಏನೋ ಅಕಸ್ಮಾತ್ ಅಚಾನಕ್ಕಾಗಿ ಅವರಿಗೆ ಮರಣ ಬಂದಿತ್ತು ಅಂದ್ರೆ ಧನಂಜಯ ವಾಯು ಅವರಲ್ಲಿ ಇನ್ನೂ ಇತ್ತು ಅಂದ್ರೆ ಹಂತಪ್ಪ ಶಿವಯೋಗಿ, ಹಂತಪ್ಪ ಮಹಾತ್ಮ, ಹಂತಪ್ಪ ಶರಣಿದ್ರೆ ಅದನ್ನು ಆತ ತಿರುಗಸಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾರೆ. ಮತ್ತು ಹೋದವ್ರನ್ನೆಲ್ಲ ಹಿಂಗೆ ತರ್ಕೊಂತ ಕುಂತ್ರೆ ಮತ್ತೆ ಹಿಂದಗಡೆ ಜಗತ್ತಿನಾಗ ಭಾಳ ಮಂದಿ ಆದಿತ್ತು, ಎಲ್ಲೋ ಒಂದು ಕಡೆ ಸಾಧ್ಯ ಐತೆ ಅಂತ ಹೇಳ್ತಾರೆ. ಇದನ್ನು ಯೋಗ ಸೂತ್ರದಲ್ಲಿ ಹೇಳ್ತಾರೆ. ಮತ್ತು ಹಂಗೆ ಮಾಡೇ ತೋರಿಸ್ರಿ ನೀವು ಅಂತಂತಂದ್ರೆ ಅದು ಶರೀರ ಗಟ್ಟಿದ್ರೆ ಮಾತ್ರ ಅದನ್ನು ಹೊಳ್ಳಿ ತರಕ್ಕೆ ಸಾಧ್ಯ ಐತಿ. ಇದು ಉದಾಹರಣೆ. ಕೆಲವು ಮಹಾತ್ಮರ ಚರಿತ್ರೆಗಳಲ್ಲಿ ಇಂಥ ಘಟನೆಗಳಾದವು ಅಂತ ಕೇಳ್ತೀವಿ, ಪವಾಡಗಳಾದವು ಅಂತ ಕೇಳ್ತೀವಿ. ಪವಾಡ ಆದವು ಅಂತಂದ್ರೆ ವಿಶೇಷವಾಗಿ ಕಲಬುರಗಿ ಶರಣಬಸಪ್ಪನವ್ರ ಜೀವನ ಚರಿತ್ರೆಯಲ್ಲಿ ಇಂಥದ್ದೊಂದು ಪ್ರಸಂಗ ಆಯಿತು. ಕೊಟ್ಟೂರು ಬಸವೇಶ್ವರರ ಜೀವನ ಚರಿತ್ರೆಯಲ್ಲಿ ಇಂಥದ್ದೊಂದು ಪ್ರಸಂಗ ಆಯಿತು. ಅರಬಾವಿ ದುರದುಂಡೇಶ್ವರ ಜೀವನ ಚರಿತ್ರೆಯಲ್ಲಿ ಇಂಥದ್ದೊಂದು ಪ್ರಸಂಗ ಆಯಿತು. ಪೂಜ್ಯರಾದ ಅಥಣಿ ಶಿವಯೋಗಿಗಳವ್ರ ಜೀವನ ಚರಿತ್ರೆಯಲ್ಲಿ ಇಂಥದ್ದೊಂದು ಪ್ರಸಂಗ ಆಯಿತು. ಇವೆಲ್ಲ ಆದಾಗ ಬಂದಿರ್ಬೇಕಂದ್ರೆ ಮತ್ತು ಅದಕ್ಕೆ ಇನ್ನೊಂದು ಸೂಕ್ಷ್ಮ ಹೇಳ್ತೀನಿ, ಕಾಲಕ್ರಮಗಳು ಸಂಯೋಗ ಆಗಬೇಕಂತ ನೋಡಿ.
ಅಂದ್ರೆ ಇದು ಬಹುಶಃ ಇದು ಲಾಟ್ರಿ ಹೊಡೆದಂಗೆ ಅಂತಿದು. ಕಾಲ ಕರ್ಮಗಳು ಸಂಯೋಗ ಆಗ್ಬೇಕಂತ. ಯಾಕಂದ್ರೆ ಅಂಥ ಹೊತ್ನ್ಯಾಗ ಅವ ಸಿಗ್ಬೇಕಲ್ಲ, ಅಲ್ಲಿ ಶಿವಯೋಗಿ ಸಿಗ್ಬೇಕಲ್ಲ, ಬೇಕಲ್ಲ ಅವ ಅಲ್ಲಿ. ಶಿವಯೋಗಿ ಆ ಜಗದಾಗ ಬಂದು ಆತನನ್ನು ಹೊಳ್ಳಿ ತರ್ಬೇಕಾದ್ರೆ ಅವ ಹೊಳ್ಳಿ ಬಂದ ಮೇಲೆ ಅವನದೊಂದು ಏನಾರ ಪುಣ್ಯದ ಕೆಲಸ ಇರ್ಬೇಕಾ ಭೂಮಿ ಮ್ಯಾಗ. ಮತ್ತು ಸುಮ್ಮ ಸುಮ್ಮನೆ ಹೋದವ್ರನ್ನೆಲ್ಲ ಯಾಕೆ ತರಕ್ ಹೋಕಾನ? ಆ ಟೈಮಕ್ಕೆ ಅವ ಆ ಜಗದಾಗ ಬರ್ಬೇಕಲ್ಲ. ಇಲ್ಲೇ ಒಂದು ಪ್ರಸಂಗ ನಡೀತು. ಇಲ್ಲೇ ನಿಮ್ಮಲ್ಲಿ ಅವರಾದಿ ಫಲಹಾರೇಶ್ವರ ಅಂತ ಅದಾರ. ಇಲ್ಲೇ ರಾಮದುರ್ಗ ತಾಲೂಕಿನಾಗ ಅವರಾದಿ ಅಂತ ಬರ್ತದೆ. ಅವ್ರು ಇಲ್ಲಿ ಮಲೆನಾಡಿಗೆ ಭತ್ತದ ಭಿಕ್ಷಕ್ಕೆ ಹೋಗಿದ್ರು. ಅವರು ಭತ್ತದ ಭಿಕ್ಷಕ್ಕೆ ಹೋಗಿ ಬರುವಂಥ ಸಂದರ್ಭದೊಳಗೆ ಮುಂದೆ ಅವರು ಸಂಚಾರಕ್ಕೆ ಹಳ್ಳಿ ಇದ್ದಲ್ಲೆಲ್ಲ ಇದ್ದು ಬಸವ ಪುರಾಣ ಹೇಳ್ತಿದ್ರು ಅವ್ರು. ಅವರಾದಿ ಫಲಹಾರೇಶ್ವರ ಅಸೂಟಿ ರಾಮದುರ್ಗ ತಾಲೂಕಿನಾಗ ಐತೆ ಅವರಾದಿ ಮಠ ಐತಿ. ಭಾಳ ಅದ್ಭುತವಾದ ಮಹಾತ್ಮರವರು. ಹಂಚನಾಳ ಅಂತ ಒಂದು ಊರು ಬರ್ತದೆ ಇಲ್ಲೇ ಸವದತ್ತಿ ತಾಲೂಕಿನಾಗ, ಹಿರೇಕುಂಬಿ ಚಿಕ್ಕುಂಬಿ ಹಂಚನಾಳ ಅಂತ ಒಂದು ಊರು ಬರ್ತದೆ. ಅಲ್ಲಿ ಹೋಗಿ ಹಂಚನಾಳದಾಗ ತಮ್ಮ ಕುದುರೆ ಒಂದು ಕಡೆ ಕಟ್ತಾರೆ ಅವರು. ಕಟ್ಟಿ ಇನ್ನೇನು ನಾನು ಒಂದಿಷ್ಟು ಪ್ರವಚನ ಮಾಡ್ತೀನಿ, ಪ್ರವಚನ ಮಾಡೇ ನಮಗೆ ನಾವು ಜಂಗಮರು ಉಪದೇಶ ಮಾಡೇ ಉಣ್ಣುವಂಥ ಹಕ್ಕೈತೆ ನಮ್ಮದು, ಹಂಗೆ ನಾ ಯಾರ ಮನೆಗೂ ಉಣ್ಣೋದಿಲ್ಲ ಅಂತ ಹೇಳ್ತಾರೆ ಅವ್ರು. ನಾ ಯಾರ ಮನೆಗೂ ಪೂಜೆ ಮಾಡ್ಕೊಳ್ಳೋದಿಲ್ಲ. ಇಲ್ರಿ ಬುದ್ಧಿ, ಮಾಡಿಸ್ಬೇಕಾಗಿತ್ತು. ನಮ್ಮೂರು ಗೌಡ್ರೊಬ್ರು ಲಿಂಗೈಕ್ಯರಾಗ್ಯಾರ, ನಮ್ಮೂರು ಗೌಡ್ರು ಲಿಂಗೈಕ್ಯರಾಗ್ಯಾರ, ಮತ್ತು ಊರು ಗೌಡ್ರು ಲಿಂಗೈಕ್ಯ ಆದ ಮೇಲೆ ಮತ್ತು ನೀವು ಹೆಂಗೆ ಊರಾಗ ಪ್ರವಚನ ಮಾಡ್ತೀರಿ? ಹೌದಾ, ನಡಿ ಹೋಗೋಣಂತಾರೆ ಅವ್ರ ಮನೆಗೆ. ಅವರು ಹೋಗೋಣಂತ ಹೇಳಿದಾಗ ಒಳ್ಳೆ ಒಳ್ಳೆ ಹರಿದ ವಯಸ್ಸಿನ ಗೌಡ, 43 ವಯಸ್ಸಿನ ಗೌಡ, ಒಳ್ಳೆ ಒಳ್ಳೆ ಹರಿದ ವಯಸ್ಸಿನ ಗೌಡ, ಇದು ಅದು ಕತೆನೇ ಇದು, ಹರಿದ ವಯಸ್ಸಿನ ಗೌಡ. ಅವನು ಹೋಗಿ ನೋಡ್ತಾರೆ, ಅಜ್ಜಾರು ಬಂದರು, ಅಜ್ಜಾರು ಬಂದರು, ಶಿವಯೋಗಿಗಳು ಬಂದರು, ಶಿವಯೋಗಿಗಳು ಬಂದರು, ಸರಿ ಅಂತಾರೆ. ಶಿವಯೋಗಿಗಳನ್ನು ದೃಷ್ಟಿ ಇಟ್ಟು ನೋಡ್ತಾರೆ. ಯಾವುದೋ ಒಂದು ಅಕಾಲಿಕ ಮೃತ್ಯು ಬಂದು ಸತ್ತಿರ್ತಾನ ಅವ, ಏನು ಜಡ್ಡಲ್ಲ ಜಾಪತ್ರಲ್ಲ. ಅವನು ನೋಡ್ತಾರೆ. ಅವನು ನೋಡಿದ ತಕ್ಷಣ ಎಲ್ಲರಿಗೂ ಹೇಳ್ತಾರೆ, ಭಜನಿ ಮಾಡೋರೆಲ್ಲರೂ ಶಿವನಾಮ ಸ್ಮರಣೆಯನ್ನು ಮಾಡಿರಿ, ಇಲ್ಲಿ ಯಾರೂ ಕುಂದ್ರಾಕ್ ಹೋಗ್ಬೇಡ್ರಿ, ನೀವೆಲ್ಲರೂ ಹೊರಗೆ ನಡ್ರಿ ಅಂತ ಹೇಳ್ತಾರೆ. ಎಲ್ಲರೂ ಎದ್ದೆದ್ದು ಹೊರಗೆ ಬರ್ತಾರೆ, ಅಳೋರು ಕರೆಯೋರು ಎಲ್ಲರೂ ಹೊರಗೆ ಬರ್ತಾರೆ. ಹೊರಗೆ ಬಂದ ತಕ್ಷಣ ಶಿವಯೋಗಿಗಳವ್ರು ಏನು ಮಾಡ್ತಾರೆ ಅಂದ್ರೆ, ತಮ್ಮ ಸೇವಾದವನ ಜೊತೆ ತಮ್ಮ ಸೇವಾದವನೊಬ್ಬರು ಕುದುರೆ ಮ್ಯಾಗ ಅವನೇನು ಕರ್ಕೊಂಬಂದಲ್ಲಿ ಪೂಜಾ ಮರಿಗೆ ಆ ಶವದ ಮುಂದೆ ಒಂದು ಕಡೆ ಆಸನ ಹಾಕಿಸ್ತಾರೆ, ಗದಿಗೆ ಹಾಕಿಸ್ತಾರೆ. ಅಲ್ಲೇ ಕುಂತು ಲಿಂಗ ಪೂಜೆ ಮಾಡ್ಕೊಂತಾರೆ. 3 ತಾಸಿನ ಮಠ ಯಾರು ಕದ ತೆಗಿಬೇಡ್ರಿ ಅಂತ ಹೇಳ್ತಾರೆ. ಏನಾದರೂ ಯಾರು ಕದ ತೆಗಿಬೇಡ್ರಿ, ಸಪ್ಪಳ ಒಟ್ಟ ಆಗಬಾರ್ದು, ಏನಿದ್ರು ಶಿವನಾಮ ಸ್ಮರಣೆ ಮಾಡ್ತಿರ್ಬೇಕಂತ ಹೇಳ್ತಾರೆ. ಇವರು ದೃಷ್ಟಿಯೋಗವನ್ನು ಮಾಡ್ಕೊಂತ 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 ಆ ಲಿಂಗ ಸಾಧನೆಯ ಫಲ, ಆ ಲಿಂಗ ಸಾಧನೆ ಒಳಗೆ ತಲ್ಲೀನರಾಗಿ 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 ಹೆಂಗಾಗಿ ಬಿಟ್ರು ಅಂತಂತಂದ್ರೆ 3 ತಾಸಿನೊಳಗೆ ಅಲ್ಲಿ ಏನದು ಶವ ಏನು ಕುಂತಿತ್ತಲ್ಲ, ಗಟ್ಟಿಗಡದು ಕುಂತಿತ್ತಲ್ಲ, 3 ತಾಸಾದ ಮೇಲೆ ಸಹಜ ಸ್ಥಿತಿಗೆ ಬಂದು ಕಣ್ಣಾಗ ಕಣ್ಣಿಟ್ಟು ನೋಡಿ ಒಮ್ಮೆ ಕಿವ್ಯಾಗ ಹೋಗಿ ಊದಿಬಿಟ್ರು, ಹೋದ 9 ವಾಯು ಹೊಳ್ಳಿ ಬಂದ್ಬಿಟ್ರು. ಸಾಧ್ಯ ಐತಿ ಇದು. ಇದು 100ಕ್ಕೆ 100 ಸಾಧ್ಯ ಐತಿ. 88 ಸತ್ತ ಪ್ರಾಣಿಗಳನ್ನ ಎತ್ತಿದ ಬಸವ ಎಲ್ಲಿ ಹೋಯಿತು ನಿನ್ನ ಗಣ ಅಂತ ಹೇಳ್ತಾರೆ ಘನಮಠ ಶಿವಯೋಗಿಗಳು. 360 ಸತ್ತ ಪ್ರಾಣಿಗಳನ್ನು ಎತ್ತಿದ್ರಂತ ಬಸವಣ್ಣವರು 88 ಪವಾಡಗಳನ್ನು ಮೆರೆದ್ರು ಅಂತ ಸ್ವತಃ ತಮ್ಮ ವಚನದಲ್ಲಿ ಹೇಳ್ಕೊಂತಾರೆ. ಇವತ್ತು ನಮ್ಮಲ್ಲಿ ಕೆಲವು ಮಂದಿ ವೈಚಾರಿಕರು, ಬಂಡಾಯವಾದಿಗಳು ಅನ್ನುವಂಥವ್ರು ಬಂದು ಏನು ಮಾಡಿಬಿಟ್ರು, ಪವಾಡ ಸುಳ್ಳು ಅವು ಸುಳ್ಳು ಅಂತ ಹೇಳ್ತಾರೆ. ಸುಳ್ಳನ್ನವ್ರ ಪಾಲಿಗೆ ಸುಳ್ಳಾಗಿರಲಿ, ಅವು ನಮಗೆ ಪವಾಡ ಅದಾವ, ಅವ್ರಿಗೆ ಅವು ಸಹಜ ಕ್ರಿಯೆ. ಈಗ ಇಲ್ಲೇ ನೋಡ್ರಿ ನೀವು ಕೆಲವು ಟಿವಿಯಾಗ ಏನೊಬ್ಬ ಹಿಂಗೆ ರಿಬ್ಬನ್ ತೆಗೆದ ಕೊಡ್ತಾನೆ, ಒಬ್ಬ ಪಾರಿವಾಳನ ಮಾಡ್ತಾನೆ, ಒಂದು ಪಾರಿವಾಳ ಹಿಂಗೆ ಹರಿದು 3 ಪಾರಿವಾಳ ಮಾಡ್ತಾನೆ, 3 ಪಾರಿವಾಳ ಹೋಗಿ 6 ಪಾರಿವಾಳ ಅಕ್ಕಾವು.
ನೋಡಿರ್ಬೇಕಾರೆ ಗೋಟ್ ಟ್ಯಾಲೆಂಟ್ ಅಂತ ತಿಳ್ಕೊಂಡು ಒಂದು ಶೋನ ಬರ್ತೈತಿ. ದೊಡ್ಡ ದೊಡ್ಡ ಜಗತ್ತಿನ ಪ್ರಸಿದ್ಧ ಜಡ್ಜ್ಗಳು ಕುಂತಿರ್ತಾರಲ್ಲಿ, ಅವ್ರ ಮುಂದೆ ಎಂತೆಂಥ ವಿದ್ಯೆ ಮಾಡಿ ತೋರಿಸ್ತಿರ್ತಾರೆ. 64 ವಿದ್ಯೆಗಳದಾವ. ಆ 64 ವಿದ್ಯೆಗಳನ್ನು ಮೀರಿದ್ದು ಶಿವಯೋಗ ಅನ್ನುವಂಥದ್ದು ಭಾಳ ದೊಡ್ಡದದ. ಇದು ಸತ್ಯ ಐತೆ, ಅದನ್ನು ಒಪ್ಕೊಳ್ಬೇಕು ನಾವು, ಸಾಧ್ಯ ಐತಿ. ಆ ಶಿವಯೋಗವನ್ನು ಸಾಧಿಸಿದ ಶಿವಯೋಗಿ ಪವನವನ್ನು, ಬಿಂದುವನ್ನು, ಮನಸ್ಸನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಂಥ ಶಿವಯೋಗಿಗೆ ಕಾಲಕರ್ಮಗಳ ಅಧೀನಕ್ಕವಂತ ಹೊರಗಿನ ಭೌತಿಕ ಪ್ರಪಂಚ ಅವ ಹೇಳ್ದಂಗೆ ಕೇಳ್ತತಂತ, ಸಾಧ್ಯ ಐತೆ, ಅವ ಹೇಳ್ದಂಗೆ ಕೇಳ್ತತೆ. ಇದು ಒಂದು ಉದಾಹರಣೆ. ಇನ್ನೊಂದು ಉದಾಹರಣೆ ಬರ್ತದೆ, ಕಲಬುರಗಿ ಶರಣಬಸವೇಶ್ವರರ ಜೀವನ ಚರಿತ್ರೆಯಲ್ಲಿ ನಡೆದದ್ದು ಉದಾಹರಣೆ. ಅದು ಶರಣಬಸವೇಶ್ವರರ ಮಠದ ಮುಂದೆ ಹಾದು ಶವ ಹೊಂಟಿರ್ತತಿ, ಶವ ಹೊಂಟಿರ್ತದೆ, ಶವ ಮುಂದೆ ಮುಂದೆ ಹೋಗಿರ್ತೈತಿ, ಹಿಂದಿಂದ ಹರಿದ ಮನುಷ್ಯನ ಸತ್ತಿರ್ತಾನೆ. ಶರಣಪ್ಪನವರು ದಾಸೋಹದ ಮನೆಯಿಂದ ಹೊರಗೆ ಬರ್ತಾರೆ. ದಾಸೋಹದ ಮನೆಯಿಂದ ಹೊರಗೆ ಬಂದ ಮೇಲೆ ಆವಾಗ ಹೆಣ್ಮಗಳು ಅಲ್ಲಿರ್ತಾ ಆಕಿನ ಕರ್ಕೊಂಡು ಹೊಂಟಂಥ ಹೆಣ್ಮಗಳು ಸ್ಮಶಾನಕ್ಕೆ ಆಕಿನ ಕೈ ಹಿಡಿದು ಕರ್ಕೊಂಡು ಅಂತ ಹೆಣ್ಮಗಳೆಲ್ಲ ಅಜ್ಜಾರು ಬಂದರು, ಶರಣಪ್ಪನವ್ರು ಬಂದ್ರು ಅಂತ ಹೊರಗೆ ಅವ್ರಿಗೆ ನಮಸ್ಕಾರ ಮಾಡಕ್ಕೆ ಬರ್ತಾರೆ. ಅವ್ರ ಪಾದಕ್ಕೆ ನಮಸ್ಕಾರ ಮಾಡಕ್ಕೆ ಬರ್ತಾರೆ. ನಮಸ್ಕಾರ ಮಾಡಿದ ತಕ್ಷಣ ಏನು ಅನ್ಬೇಕು ಶರಣಬಸಪ್ಪನವರು? ನಿತ್ಯ ಮುತ್ತೈದೆಯಾಗಿ 4 ಮಕ್ಕಳನ್ನ ಹಡೆದು ಬಾಳವ ಅಂತ ಆಶೀರ್ವಾದ ಮಾಡಿದ್ರು. ದೊಡ್ಡ ದುರಂತ. ಮುಂದರ ಹೆಣ ಹೊಂಟೈತಿ, ಇವ ನೋಡಿದ್ರೆ ಆಶೀರ್ವಾದ ಮಾಡ್ತಾನೆ, ಹುಚ್ಚ ಶರಣಪ್ಪ ಶಾಣೆನ. ನಡೆದ ಘಟನೆ ಇದು, ನಡೆದ ಘಟನೆ ಕಥೆನೇ ಇದು. ಇವತ್ತಿಗೂ ಆ ವಂಶಸ್ಥರು ಅದಾರ ಆ ಭಾಗದಲ್ಲಿ. ಆಶ್ಚರ್ಯ ಅಂದ್ಕೂಡ್ಲೆ ಅಲ್ಲಿ ಮಗ್ಲಿದ್ರಂತಾರೆ, ಯಪ್ಪ ನೀವು ನೋಡಿದ್ರೆ 4 ಮಕ್ಕಳನ್ನ ಹಡೆದು ಮುತ್ತೈದೆಯಾಗಿ ಬಾಳೆ ಮಾಡ್ರಂತೀರಿ, ಮುತ್ತೈದೆ ತನಕ ಕಸ್ಕೊಂಡು ಅವನ ಮುಂದೆ ಸ್ಮಶಾನಕ್ಕೆ ಹೊಂಟಾನ, ಹೆಂಗೆ ಸಾಧ್ಯ ಐತೆ ಅಂದಾಗ ಲಿಂಗಯ್ಯನ ಮುಟ್ಕೊಂಡು ಅಂತಾರೆ, ಶಿವ ಶಿವ ಶಿವ, ಶರಣನ ಬಾಯಾಗ ಬಂದತ್ತಂದ್ರೆ ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ, ನಾ ಯಾಕೆ ಹಂಗೆ ನುಡಿಯಾಕೆ ಹೋಗ್ತೀನಿ, ಎಲ್ಲಿ ಐತದೆ ಹೆಣ ತೊಗೊಂಬರ್ರಿ ಹೊರಗಂತಾರೆ. ಹೊಳ್ಳಿ ಸ್ಮಶಾನಕ್ಕೆ ಹೊಂಟು ಹೆಣ ಹೊಳ್ಳಿ ಬಂತದು. ಹೊಳ್ಳಿ ಬಂದು ಶರಣಪ್ಪ ಸಪ್ಪನವರ ದಾಸೋಹದ ಮನೆ ಮುಂದಿಟ್ಟರು. ಶರಣಪ್ಪನವರು ದಿಟ್ಟಿಸಿ ಆತನ ಕಣ್ಣಾಗ ಕಣ್ಣಿಟ್ಟು ದಿಟ್ಟಿಸಿ ನೋಡ್ತಾರೆ. ದಾಸೋಹದ ಮನೆ ಹೋಗಿ ಒಳಗೋಗೊಂದು ವಿಭೂತಿ ಗಟ್ಟಿಯನ್ನು ತೆಗೆದುಕೊಂಡು ಬಂದು ಆ ವಿಭೂತಿಯನ್ನು ಹಣಿಗೆ ಹಚ್ಚಿ ಅವನು ಭ್ರುಕುಟಿ ಸ್ಥಾನವನ್ನು ಹಿಡಿದು ಮಂತ್ರಸ್ಫಟನೆಯನ್ನು ಮಾಡ್ತಾರೆ, ಪಂಚಾಕ್ಷರಿ ಮಂತ್ರಪಠನೆ ಮಾಡ್ತಾರೆ. ಮತ್ತು ಆತ ಮತ್ತೆ ಮತ್ತೆ ಎದ್ದು ಕುಂತ ಬದುಕಿದ ಅನ್ನುವಂಥದ್ದು ಅವ್ರ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಹಾಗಾಕೆ ಸಾಧ್ಯ ಐತಿ, 100ಕ್ಕೆ 100 ಸಾಧ್ಯ ಐತಿ, ಸಂಶಯ ಮಾಡಕ್ಕೆ ಹೋಗ್ಬೇಡ್ರಿ. ಈಗಿನ ಕಾಲದಾಗ ಅಂಥ ಶಿವಯೋಗಿಗಳಿಲ್ಲ, ಅದು ಆಗಂಗಿಲ್ಲ, ಇಷ್ಟ ಇಲ್ಲ, ಆಗಂಗಿಲ್ಲ, ಆಗಕ್ಕೆ ಸಾಧ್ಯ ಐತಿ. ಅಥಣಿ ಮುರುಗೇಂದ್ರ ಶಿವಯೋಗಿಗಳವ್ರು ಇದ್ದ ಕಾಲದಲ್ಲಿನೂ ಸಹಿತ ಮರಳು ಶಂಕರ ದೇವರು ಅನ್ನುವಂಥ ಹುಡುಗ, ಇಟ್ನಾಳ ಮಠ ಕಾಡಯ್ಯನರ ಮಗ, ಸಣ್ಣ ಕೂಸದು, ಸಣ್ಣ ಕೂಸದು, ಸಣ್ಣ ಕೂಸದು, ಅದು ತೀರ್ಕೊಂಡಿರ್ತೈತಿ, ಅದು ಉಸಿರಾಟನ ನಿಂತು ಹೋಗಿಬಿಟ್ಟಿರ್ತೈತಿ. ಏನು ಮಾಡಿದ್ರೂ ಕೆಲಸ ಆಗಲಿಲ್ಲ. ಅದು ಅವಾಗ ಎತ್ಕೊಂಡು ಮಠಕ್ಕೆ ಬರ್ತಾಳೆ. ಕಾಡಯ್ಯನವರು ಆ ಅಥಣಿ ಮಠದ ಗಚ್ಚಿನ ಮಠದ ಕರ್ಕೊಂಡಿರ್ತಾರೆ ಅವ್ರು, ಇಟ್ನಾಳ ಮಠ ಅಂತ ಈಗೂ ಆ ವಂಶಸ್ಥರು ಅದಾರ. ಆ ಹುಡುಗನ ಎತ್ಕೊಂಡು ತಾಯಿ ಮಠಕ್ಕೆ ಬಂದು ಅಳಾಕ್ ನಿಂದಿರ್ತಾಳೆ, ಯಪ್ಪ ಹೋತು ಜೀವನ ಹೋತು ಏನು ಮಾಡೋದು, ಜೀವನ ಹೋತು ಏನು ಮಾಡೋದು. ಶಿವಯೋಗಿಗಳಂತಾರ, ಇದ್ದಾಗ ಆದ್ರೆ ಏನಾರ ಮಾಡಕ್ಕೆ ಬರ್ತೈತೆವಾ, ಆದ್ಮೇಲೆ ಏನು ಮಾಡಕ್ಕೆ ಬರ್ತೈತೆ ಅಂತ ಹೇಳ್ತಾರೆ. ಇಲ್ಲಪ್ಪ ಹಂಗೆ ಅನ್ಬೇಡ್ರಿ, ನೀವು ಮಠಕ್ಕೆ ಕೊಡ್ತೀನಿ, ನೀವು ಪದೇ ಪದೇ ಕೇಳಿದ್ರಿ, ಮಠದ ಮಗ ಅದು ಮಠಕ್ಕೆ ಬಿಡು ಮಠಕ್ಕೆ ಬಿಡು ಅಂದಿದ್ರಿ, ನಾನು ಮೋಹ ಕಟ್ಟಿ ಹಾಕಿತ್ತು, ಯಪ್ಪ ಏನಾರ ಮಾಡಿ ನೀವು ತಗೋರ್ರಿ ಅಂದ್ರೆ. ಹೌದಾ, ನೀವು ಲೋಕದ ಮಂದಿನ ಹಿಂಗೆ ನೀವು ಮೋಹ ಅನ್ನುವಂಥದ್ದು ಸಾವಿನಾಗ ಕೊನೆ ಆಗೋ ಮಠ ನೀವು ಎಂದೂ ಮೋಹ ಬಿಡೋದಿಲ್ಲ ನೀವು ಅಂತ ಹೇಳ್ತಾರೆ. ಮೋಹ ಅನ್ನೋದು ಸಾವಿನಾಗ ಕೊನೆ ಆಗ್ಬೇಕು ನಿಮಗಂತ. ಆತು ಅಲ್ಲಿ ಮರಳು ಶಂಕರ ದೇವರು ಅಂತ ಆ ಮಠದಲ್ಲಿ ಗುರುಶಾಂತ ಸ್ವಾಮಿಗಳು ಮರಳು ಶಂಕರರು ಅಂತ ಮೂಲ ಗುರುಗಳಿದ್ದರು. ಅವ್ರ ಗದ್ದಿಗೆ ಮುಂದೆ ಹಾಕ್ರಂತಾರೆ. ಹಾಕಿ ಸ್ವಲ್ಪ ಹೊತ್ತು ತಾವು ಮಧ್ಯಾಹ್ನದ ಸ್ನಾನಕ್ಕೆ ಹೋಗಿ ಆ ಹುಡುಗ ಎಲ್ಲೈತಿ ಅದನ್ನು ತೊಗೊಂಬಂದು ಅಲ್ಲಿ ಪೂಜಾ ರೂಮ್ನಾಗ ಹಾಕಿ ಹೋಗಿಬಿಡ್ರಿ ಅಂತ ಹೇಳ್ತಾರೆ ಅವ್ರು. ಶಿವಯೋಗಿಗಳು 2.5 ತಾಸು ಶಿವಯೋಗ ದೃಷ್ಟಿಯೋಗವನ್ನು ಮಾಡಿ ಆ ತಮ್ಮ ಕಣ್ಣುಗಳ ಮೂಲಕ ಆ ಶಿಶುವಿಗೆ ತಮ್ಮ ಶಕ್ತಿಯನ್ನು ಪಾತ ಮಾಡ್ತಾರೆ. ಮತ್ತು ಆ ಹುಡುಗ ಎದ್ದು ಕುಂತು ಹೊರಗೆ ಎತ್ಕೊಂಡು ಬಂದು ಹೇಳ್ತಾರೆ, 100 ಆಗೋ ಮಠ ಇವನ ಮೇಲೆ ಕಲ್ಲು ಬಿದ್ದರು ಏನಾಗೋದಿಲ್ಲ ಹೋಗಂತ ಹೇಳ್ತಾರೆ. ಮನೆ ಮನೆ ತೀರ್ಕೊಂಡ್ರು ಅವರು. ಮರುಳು ಶಂಕರ ದೇವರು ಅಂತೇಳಿ ಅಥಣಿ ಒಳಗಿದ್ದರು. ಮರುಳು ಶಂಕರ ದೇವರು 100 ವರ್ಷ ಆದರೂ 100 ವರ್ಷ ಮುಗಿದು 2 ತಿಂಗಳು ನಡೀತಿದ್ದು. ಅವಾಗ ಅವ್ರು ಲಿಂಗೈಕ್ಯರಾದ್ರು. ಅವ್ರು ನಾವು ನೋಡಿವಿ, ಬಹುಶಃ ಭಾಳ ಮಂದಿ ಅವ್ರು ನೋಡಿದವ್ರು ಅದಾರ. ಧಾರವಾಡದ ಮೃತ್ಯುಂಜಯ ಅಪ್ಪಳು ಅಂತಿದ್ರಂತ, ಶಿವಯೋಗಿಗಳ ಆಶೀರ್ವಾದ ಆಗೈತಪ್ಪ ನಿನಗೆ, ನೀನು ಎಲ್ಲರನ್ನೂ ಕಳಿಸಿ ಹೋಗವಪ್ಪ ನೀನು ಅಂತಿದ್ರಂತವ್ರು. ಎಲ್ಲರನ್ನೂ ಕಳಿಸಿ ಹೋಕಿಯೋ ನೀನು ಅಂಥೇಳಿ 100 ವರ್ಷ ಬದುಕಿದ್ರು. ಸಾಧ್ಯ ಐತಿ ಇದು, ಶಿವಯೋಗಿಗೆ ಸಾಧ್ಯ ಐತಿ, ಶರಣರಿಗೆ ಸಾಧ್ಯ ಐತಿ. ನೋಡ್ರಿ ಇದು ಇದು ಮತ್ತು ಹೋದವ್ರನ್ನೆಲ್ಲರೂ ಹಿಂಗೆ ತರ್ತಾರನ್ರಿ ಅಂತ ಅನ್ಬೇಡ್ರಿ. ಕಾಲಕರ್ಮಗಳು ಸಂಯೋಗ ಆಗಬೇಕು. ಹೋದ ಅವನು ತಲೆ ಮ್ಯಾಗ ಬಂದು ಅಂಥ ಒಬ್ಬ ಶಿವಯೋಗಿ ಕೈ ಇಡಬೇಕಾದ್ರೆ ಮತ್ತು ಅವ ಲೋಕಕ್ಕೆ ಉಪಕಾರಿ ಆಗಾಮಿರ್ಬೇಕು. ಮತ್ತು ಸುಂದಂಗಡೆ ಹೋದದವ್ರೆಲ್ಲ ತರ್ಕೊಂತ ಕುಂತು ಬಿಟ್ರೆ ಹಿಂದಗಡೆ ಮತ್ತೆ ಏನಾದಿತ್ತು ಪ್ರಪಂಚ ಎಲ್ಲ ಹಂಗಿಲ್ಲ. ಎಲ್ಲೋ ಒಂದು ಕಡೆ ಲಕ್ಷಕ್ಕೂ ಒಂದು ಘಟನೆಗಳು ಇಂಥವು ನಡೆಯೋಕೆ ಸಾಧ್ಯ ಐತಿ. ಇದು ದೇಹ ಮನ ಭಾವಗಳನ್ನು ತನ್ನ ನಿಯಂತ್ರಣದಾಗಿಟ್ಟುಕೊಂಡು ಆ ಮನ ಪವನ ಬಿಂದುಗಳನ್ನು ಯಾರು ತನ್ನ ನಿಯಂತ್ರಣದಾಗಿಟ್ಟುಕೊಂಡು ಶಿವಯೋಗ ಸಾಧನೆಯ ಉತ್ತುಂಗ ಸ್ಥಿತಿಗೆ ಹೋಗಿರ್ತಾರ ಅಂಥವ್ರ ಕಡೆಯಿಂದ ಮಾತ್ರ ಅಘಟಿತ ಘಟನೆಗಳು ನಡೀತಾವ, ಅವರಿಗೆ ಸಾಧ್ಯ ಐತಿ ಅನ್ನುವಂಥ ಮಾತನ್ನು ವಚನಕಾರರು ಹೇಳ್ಯಾರ. ಶರಣರು ತಮ್ಮಲ್ಲಿ ಸಾಕಷ್ಟು ಇಂಥ ಘಟನೆಗಳನ್ನು ಮಾಡಿ ತೋರ್ಸ್ಯಾರ. ಹೋಗಾರ ಮಾದಯ್ಯನ ಪ್ರಸಂಗ ಬರ್ತೈತಿ. ಹೋಗಾರ ಮಾದಯ್ಯ ಪತ್ರಿ ಕೊಡಾಕ ಹೋಗಿರ್ತಾನ, ಬಂದು ಮಲ್ಕೊಂಡ ಬಿಟ್ಟ, ಬೆಳಿಗ್ಗೆ ಏಳೋದ ಇಲ್ಲ. ಹೆಂಡತಿ ಎಬ್ಸಾಕ್ ಹೋಗ್ಕಾಳ, ಹೋಗಾರ ಮಾದಯ್ಯ ಏಳಂಗಿಲ್ಲ. ಏಳಲಾರ್ದಂಥ ಸಂದರ್ಭದಲ್ಲಿ ಹೋಗಾರ ಮಾದಯ್ಯನ ಹೆಂಡತಿ ರಾತ್ರಿ ಹೊತ್ತಿನಾಗ ಜನನ ಮರಣ ಎರಡೂ ಸಮ ಅಂತ ಹೇಳ್ಯಾರ ಶರಣರು. ಗಂಡ ಹೋಗ್ಯಾನ ಅಂತ ತಿಳ್ಕೊಂಡು ಚಿಂತೆ ಮಾಡಬಾರದು, ಹುಟ್ಟಿದರ ಲಿಂಗದಲ್ಲಿ ಉದಯವಾದ, ಹೋದ್ರೆ ನಿಮ್ಮ ಪಾದಕ್ಕೆ ಸಂದಿದೆ ಅಂತ ತಿಳ್ಕೊಂಡು ಗುರು ಹೇಳ್ತಾನಂದ ಬಳಿಕ ದುಃಖ ಪಡಬಾರದಂತೇಳಿ ಹಿತ್ತಲಾಗಿ ಹೋಗಿ ತಗ್ಗು ತೆಗ್ಯಾಕತ್ಲಂತಕಿ. ಅವ್ರ ಕಥೆಯಲ್ಲಿ ಬರ್ತದೆ, ತಗ್ಗು ತೆಗ್ಯಾಕತ್ಲು. ಅವ್ರಿಗೊಬ್ಬ ಮಗ ಇದ್ದ, ಲಿಂಗಣ್ಣ ಅಂತ ಒಬ್ಬ ಮಗ ಇದ್ದ. ಅವ ನೀ ಇಟ್ಟೊತ್ನಾಗ ಯಾಕೆ ತೆಗ್ದು ತೆಗಿತೀವ ಅಂದ್ರೆ ನಿಮ್ಮ ಅಪ್ಪನಿಗೆ ಹಗ್ಗ ಒಣ್ಣಿ ನೀರು ಬೇಕಾಗ್ಯಾವ, ಪೂಜಾಕ್ಕೆ ನೀರು ಬೇಕಾಗ್ಯಾವ ಅಂತ ತಿಳ್ಕೊಂಡು ಹೇಳಿದ್ರಂತೆ. ಇಟ್ಟು ದಿವಸ ತ್ರಿಪುರಾಂತಿಕಿರಿ ನೀರು ತೊಗೊಂಡು ಬಂದು ಪೂಜೆ ಮಾಡಿದಂಥ ಅಪ್ಪ ಇವತ್ತಾಕೆ ಹಿತ್ತಲಾಗಿನ ನೀರ ಬೇಡಕತ್ತಾನ ಅಂತ ಹುಡುಗ ಕೇಳ್ತು. ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಮಲ್ಕೋ ಹೋಗಂದಾಗ ಹುಡುಗ ಬಂದು ಮಲ್ಕೊಂತು, ತಾಯಿ ಕುಣಿ ತಕ್ಕೊಂತ ಕುಣಿ ತಕ್ಕೊಂತ ಕುಣಿ ತಕ್ಕೊಂತ ಕಾಣದಂಗೆ ಆದ್ಲಂತ. ಕೊನೆಗೆ ಇವ ಹೋಗಿ ಆ ಶವದ ಮುಂದೆ ಕುಂತು ಹೇಳ್ತಾನಂತ, ಮಠ ಮಠ ರಾತ್ರಿಯಾಗ ಅದೆಂಥ ಪೂಜೆ ನಿಂದು, ಎದ್ದು ಆ ತಾಯಿ ಅಲ್ಲಿ ತೆಗ್ದು ತೆಗಿಯಾಕತ್ತಾಳ, ನಿನಗೆ ಬುದ್ಧಿಲ್ಲೇನು ಹೇಳಂದಾಗ ಸುಮ್ಮನೆ ಗೂಟಕ್ಕೆ ಬಡ್ದಿದ್ರು ಅದನ್ನು ಶವನ ತಾನ ಕುಂದ್ರಿಸಿದ್ಲು, ಅದನ್ನು ಮಾತಾಡಲಿಲ್ಲ. ಇದ್ರು ಮಾತಾಡ್ಯಾನ ಮಾದಯ್ಯ. ಕೊನೆಗೆ ಬಹುಶಃ ನಮ್ಮ ಅಪ್ಪಗ ನಮ್ಮ ಅವ್ಗ ದೊಡ್ಡ ಜಗಳ ಆಗೈತೆ ಅಂತ ತಿಳ್ಕೊಂಡ ಹುಡುಗ ಮಲ್ಲರಸನ ಶಿಷ್ಯ ಮಾದರಸ ಅಂತಿದ್ದ, ಸಕಲೇಶ ಮಾದರಸ. ನೆನ್ಪಿಟ್ಕೋಬೇಕು, ಅವ್ರ ಚರಿತ್ರೆಯನ್ನು ಓದ್ರಿ. ಸಕಲೇಶ ಮಾದರಸನಂತೆ ಕೋಡಿ ಹೊಕ್ಕಾನ ಹುಡುಗ. ಸಕಲೇಶ ಮಾದರಸನಂತೆ ಹೋಗಿ ಹೇಳ್ತಾನ, ಗುರುವೇ ನಾ ಹೇಳೋ ಮಾತು ಸುಳ್ಳಲ್ಲ, ನಕಲಿ ಮಾತಲ್ಲ, ನಮ್ಮಪ್ಪ ನಮ್ಮವ್ವ ಜಗ್ಗ ಜಗಳಾಡಿ ಬಿಟ್ಟಾರ, ನಮ್ಮವ್ವ ನೋಡಿದ್ರೆ ಹಿತ್ತಲ್ಲ ತೆಗ್ದು ತೆಗಿಯಾಕತ್ತಾಳ, ನಮ್ಮಪ್ಪ ನೋಡಿದ್ರೆ ಗಾಡಿಗೆ ಸೆಟ್ಕೊಂಡು ಕುಂತಾನ, ಬಂದು ನೀನ ಬಗೆಹರಿಸುಮ ನ್ಯಾಯ ಅಂತ ಹೇಳ್ತಾನೆ.
ಮಾದರಸ ಎದ್ದು ಬರ್ತಾನ. ಎದ್ದು ಬಂದ ತಕ್ಷಣವೇ ನೋಡ್ತಾನ, ಶವ ಕುಂತಿತ್ತು, ಗೋಡೆಗೆ ಕುಂದ್ರಿಸಿದ್ರು. ಕುಂತಂತ ಹೆಣ್ಮಗಳು ನೋಡಿದ್ರೆ ಹಿತ್ತಲಲ್ಲಿ ತೆಗೆದು ಯಾಕತ್ತಿದ್ಲು. ಆಶ್ಚರ್ಯ ಆಗ್ತತಿ ಸಕಲೇಶ ಮಾದರಸನಿಗೆ, ಆಶ್ಚರ್ಯ ಆಗ್ತದೆ. ಅವ ಹೇಳ್ತಾನ, ಬೆಳಗಿನ ಜಾವ ಆಗಕ್ಕೆ ಇನ್ನೇನು ಕೋಳಿ ಕೂಗೋದಕ್ಕೆ ಟೈಮ್ ಇಲ್ಲ, ಇನ್ನೇನು ಬ್ರಾಹ್ಮಿ ಮುಹೂರ್ತ, ಹೋಗಿ ನೀ ಹೂಪತ್ರಿ ತೆಗೆದುಕೊಂಡು ಬರ್ಬೇಕು. ಹೂವು ಪತ್ರಿ ತೊಗೊಂಡು ಬಂದು ಶರಣರ ಮನ್ಯಾಗ ಕೊಟ್ಟ ಮ್ಯಾಲೆಲ್ಲ ಲಿಂಗಾರ್ಚನೆ ಆಕೈತಿ ಮಾರಾಯ, ಇಲ್ಲದಿದ್ರೆ ಎಲ್ಲಿ ಲಿಂಗ ಪೂಜೆ ಮಾಡ್ಕೋಬೇಕು? ಇನ್ನೂ ಕಲ್ಯಾಣದ ಕೆಲಸ ಭಾಳ ಐತಿ, ಇನ್ನೂ BASAVANNAನಂತ ಗಟ್ಟೋಳವನ ಇನ್ನೂ ಅದನ್ನ ಅವನ ಹೋಗಿಲ್ಲ, ನೀ ಹೆಂಗೆ ಇಟ್ಟದೋಡ್ ಹೋದಿ ಅಂತ ಕೇಳಿದಂತ ಅವ ಶರೀರದ ಮುಂದೆ ಕೂತ್ಕೊಂಡು. ನಡೆದ ಕತೆ ಒಂದು ಕ್ಷಣ ರೋಮಾಂಚನ ಆಗುತ್ತದೆ. ಹೋಗಿ ಹೇಳ್ತಾನ, ಇದು ನ್ಯಾಯ ಏನಪ್ಪ ಮಾರಾಯ, ಇದು ನ್ಯಾಯ ಏನು? ಇನ್ನೂ ಕಲ್ಯಾಣ ಇನ್ನೂ ಭಾಳ ದಿನ ಇರೋದೈತಿ, ಬೆಳಕುದೈತಿ, ಇನ್ನೂ ನಾವು ನೀವು ಲೀಲಾ ಮಾಡಕ್ಕೆ ಬಂದೀವಿ, ಹೇಳ್ದ ಕೇಳ್ದೆ ಹೆಂಗೆ ಎದ್ದು ಹೋಗಿಬಿಟ್ರೆ ಶರಣತ್ವಕ್ಕೆ ಬೆಲೆ ಏನು ಬಂತು ಅಂತ ಹೇಳಿದಂತ. ಆಕಿ ಪಾಪ ನಿಂತಲು ಸುಮ್ಮನೆ ಮಾತಾಡಿದ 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 ಮಾತಾಡಿ ಧ್ಯಾನಾಸಕ್ತನಾಗಿ BASAVANNAನವರು ಕೊಟ್ಟಂಥ ಕಾಯಕ ಸಿದ್ಧಾಂತಕ್ಕೆ ಧಕ್ಕಿ ಬರಬಾರ್ದಂತ ಹೇಳ್ಯಾರ. ಬೆಳಗಿನ ಜಾವ ಆಗಕ್ಕೆ ಬಂತು, ನೀ ಎದ್ದು ಹೂಪತ್ರಿ ತೊಗೊಂಡು ಬರಾಕ ಬೇಕಂತ ತಿಳ್ಕೊಂಡು ಹಠ ತೊಟ್ಟು ಆ ಶವದ ಮುಂದೆ ಕುಂತು ನೀ ಹೆಂಗೆ ಹೋಕಿಯ ನೋಡ, ನಾನು ನೀನು ನೋಡ್ತೇನೆ ಅಂತೇಳಿ ತನ್ನ ಕೈಯಾಗಿನ ಇಷ್ಟಲಿಂಗ ತೆಗೆದು ಆ ಶವದ ಮುಂದೆ ಕುಂತ್ಕೊಂಡು ದೃಷ್ಟಿಯೋಗವನ್ನು ಮಾಡಾಕತ್ತ. ಯಾರು? ಸಕಲೇಶ ಮಾದರಸ. ಸಕಲೇಶ ಮಾದರಸ ದೃಷ್ಟಿಯೋಗವನ್ನು ಮಾಡಾಕತ್ತ. ದೃಷ್ಟಿಯೋಗವನ್ನು ಮಾಡಿ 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 ಆ ದೃಷ್ಟಿಯೋಗದಿಂದ ನಿಶ್ಚಲ ಸ್ಥಿತಿಗೆ ಹೋಗಿ ದೇಹ ಮನ ಪ್ರಾಣದ ಆ ಜಂಜಡವನ್ನು ನೀಗಿದಂಥ ಶರಣರು ಕಾಲಕರ್ಮವನ್ನು ಗೆದ್ದವರಿದ್ದರು. ಗೊತ್ತಾತು ಅವನಿಗೆ ಮಾದಯ್ಯ ಯಾಕೆ ದೇಹ ಬಿಟ್ಟಾನ, ಎದರ ಸಲುವಾಗಿ ದೇಹ ಬಿಟ್ಟಾನ ಅನ್ನೋದು ಗೊತ್ತಾತು. ಸೂಕ್ಷ್ಮ ತನ್ನ ದೃಷ್ಟಿಯನ್ನು ಮಾದಯ್ಯನ ಕಣ್ಣಿನಲ್ಲಿ ಇಟ್ಟು ತನ್ನ ಪಂಚಾಕ್ಷರಿ ಮಂತ್ರವನ್ನು ಆ ಬಸವನಾಮ ಸ್ಮರಣೆನ ಅವನು ಕಿವಿಯಾಗ ಓದಿದ ತಕ್ಷಣ ಹೋದಂಥ ಪ್ರಾಣ ಮತ್ತು ಮಾದಯ್ಯನಿಗೆ ಬಂತು ಅಂತ ತಿಳ್ಕೊಂಡು ಕತೆ ಹೇಳ್ತದೆ ಇತಿಹಾಸ. ಅದೇ ನಡೆದಂಥ ಘಟನೆಗಳದ ಸಾಧ್ಯದೆ. ಭಾಳ ಮಂದಿಗೆ ಸೂಕ್ಷ್ಮ ಗೊತ್ತಿರಲಿ, ಕೆಲವು ವಿಷಯಗಳನ್ನು ನಾವು ವೇದಿಕೆ ಮೇಲೆ ಹೇಳ್ಬೋದು. ಚರ್ಚೆ ಮಾಡಕ್ಕೆ ಬರ್ರಿ ಅಂತಾರೆ, ಚರ್ಚೆ ಮಾಡಕ್ಕೆ ಹೋದ್ರೆ ಒಂದಕ್ಕೊಂದು ವಾದ ಹತ್ತಿ ಬಿಡ್ತಾವೆ. BASAVANNAನವರು ಕಲ್ಯಾಣದಾಗಿದ್ದರು, ಕಾಶ್ಮೀರದ ಮುಳುಗಿ ಮಾದೇವ ಭೂಪಾಲನಿಗೆ ಹೆಂಗೆ ಗೊತ್ತಾದರು? ಗೊತ್ತು ಹೆಂಗಾದ್ರು ಅವರು? ಏನು ಫೋನ್ ಇದ್ವಾ? ಏನಿಲ್ಲ. ಅಥವಾ ಟೆಲಿಗ್ರಾಮ್ ಇದ್ವ, ತಾರ್ ಇದ್ವ, ರಥದಾಗ ಹೋಗ್ಬೇಕು, ಚಕಡ್ಯಾಗ ಹೋಗ್ಬೇಕು, ನಡ್ಕೊಂತ ಹೋಗ್ಬೇಕು, ನಡ್ಕೊಂತ ಬರ್ಬೇಕು, ಹೆಂಗೆ ಸಾಧ್ಯ ಇತ್ತು ಇದು? ಹೆಂಗೆ ಸಾಧ್ಯ ಇತ್ತಂದ್ರೆ BASAVANNAನವರು ತಮ್ಮ ಜೀವಿತ ಅವಧಿ ಒಳಗೆ ಹೊತ್ತು ಮಣಿ ಕತ್ಲಾದಾಗ ಮಲ್ಕೊಂಡಾರ ಅನ್ನೋದು ನಮಗೆ ಗೊತ್ತಂತ. ಅವ್ರು ನಿಜವಾಗಿ ಮಲ್ಕೊಂಡೇ ಇದ್ದಿಲ್ಲಂತ, ಶರೀರ ಆಟ ಹೊರಗಿರ್ತಂತ. ಸೂಕ್ಷ್ಮ ಶರೀರ ಹೋಗಿ ಎಲ್ಲೆಲ್ಲಿ ನಿಜವಾದ ಸಾಧನೆ ಮಾಡೋ ಸಾಧಕರದಾರ ಅವ್ರ ಮುಂದೆ ಕಾರಣ ರೂಪನಾಗಿ ನಿಂತು BASAVANNA ಕರಿತಿದ್ದಂಥ ಕಲ್ಯಾಣಕ್ಕೆ. ಇದು ಯೋಗ ಸೂತ್ರದಲ್ಲಿ ಸೂಕ್ಷ್ಮ ಗೊತ್ತಾಗ್ತದೆ. ಇಲ್ಲೇನು ಮಾಡ್ತೀರಿ ಬರ್ರಿ, ಅಲ್ಲಿ ನಿಮ್ಮ ಸಲುವಾಗಿ ಕಟ್ಟಾಕತ್ತೀನಿ ಬರ್ರಿ ಅಂತೇಳಿ ಅಂದ್ರೆ ಕಾಶ್ಮೀರದಿಂದ ಮಹಾದೇವ ಭೂಪಾಲ ಬಂದ, ಜಿಕ್ಕೊಂತ ಬಂದ, ಹಂಗೆ ಬಂದನ ಹುಡುಗಾಟಿಗೆ. ಅಂದ್ರೆ ಮರುಳು ಶಂಕರ ದೇವ ಅಲ್ಲಿಗೆ ಬಂದ, ಅಂದ್ರೆ ಸುಜ್ಞಾನಿ ದೇವ ಬಂದ, ಹೋಗಿಬಿಡ್ತಿತ್ತದು. ರಾತ್ರಿ ಹೊತ್ತಿನಾಗ ಸುಮ್ಮನೆ ಶರೀರ ಮಲ್ಕೊಂಡಿರ್ತಿತ್ತು, ಇಷ್ಟ ದೇಹ ಆಟ ಇರ್ತಿತ್ತು, ಹೋಗಿಬಿಡ್ತಿತ್ತು ಅದು. ಪ್ರಾಣವಸ್ತು ಹೋಗಿ ಎಲ್ಲೆಲ್ಲೈತೆ ಅಲ್ಲೆಲ್ಲೆಲ್ಲ ಹೋಗಿ ನಿಂತು ಎಲ್ಲ ಶರಣರನ್ನು ಸೆಳಿತಿತ್ತದು. ಅದಕ್ಕೆ ಒಬ್ಬ ವಚನಕಾರ ಬರಿತಾನೆ, ಸಂಗನ BASAVANNA ಬಂದು ರೂಪಾಗಿ ನಿಂತು ಕರೆದ, ಅದಕ್ಕೆ ನಾ ಕಲ್ಯಾಣಕ್ಕೆ ಬಂದೆ ಅಂತ ಹೇಳ್ತಾನೆ. ಹೆಂಗೆ ರೂಪಾಗಿ ನಿಂತು ಕರೆದವ?
ಭಾಳ ಜನ ಇಲ್ಲ, ಸಂಗನ BASAVANNA ಅವತಾರ ತೊಟ್ಟು ಕಲ್ಯಾಣದಾಗ ಬಂದು ಎಲ್ಲರನ್ನೂ ಕರೆದ, ಅದಕ್ಕೆ ನಾ ಬಂದೆ ಅಂತ ಮೇಲ್ನೋಟಕ್ಕೆ ಉತ್ತರ ಹೇಳ್ಬೋದು. ಖರೆ BASAVANNA ಬಂದದ್ದು ಖರೆ, ಕಲ್ಯಾಣ ಕಟ್ಟಿದ್ದು ಖರೆ. ಆದ್ರೆ ನಿಜವಾಗಿಯೂ ಕೆಲವು ಕೆಲವು ಮಂದಿ ಹುಡುಕ್ಯಾಡಿ ಸಾಧಕರನ್ನ ಬಸವಣ್ಣವ್ರು ಹೆಂಗೆ ಕರ್ಕೊಂಬಂದ್ರಂದ್ರೆ ತಾವಾಗಲೇ ಹೋಗಲಿಲ್ಲ, ತಮ್ಮ ಸೂಕ್ಷ್ಮ ಶರೀರವನ್ನು ಅಲ್ಲಿ ಕಳಿಸಿ ಅವರನ್ನು ಆಕರ್ಷಣೆ ಮಾಡಿ ಅವರನ್ನು ಕಲ್ಯಾಣದ ಕಡೆ ಕರ್ಕೊಂಡು ಬರ್ತಾರೆ. ಇದು ಯೋಗ ಸೂತ್ರದಲ್ಲಿ ಬರ್ತದೆ. ಇದು ಯೋಗದಲ್ಲಿ ಸಾಧ್ಯ ಐತಿ. ಮತ್ತು ಹಿಂದಿಲ್ದು ಮುಂದಿಲ್ದು ಗೊತ್ತಾತಡ್ರಿ ಅಂದ್ರೆ ಅಲ್ಲ, ಬ್ರಹ್ಮಾಂಡದಾಗ ಏನೇನೈತೆ ಅನ್ನೋದು ಎಲ್ಲ ಕುಂತ ಹೇಳ್ಯಾರ ಅವ್ರು. ಹಿಂದಿಲ್ದು ಮುಂದಿಲ್ದು ಗೊತ್ತಾಗೋದೇನು ದೊಡ್ಡಾಗದ ಅವ್ರಿಗೆ. ಬಾಲಸಂಗಯ್ಯನ ವಚನಗಳನ್ನು ಓದ್ರಿ, ಎಲ್ಲಿ ಅವ ಅಳತಿ ಮಾಡಿದ್ದ ಹಿಡಿದು, ಪಟ್ಟಿ ಹಿಡಿದು, ಟೇಪ್ ಹಿಡಿದು, ಹಗ್ಗ ಹಿಡಿದು ಹೇಳ್ತಾನವ, ಭೂಮಂಡಲವು ಇಷ್ಟು ವಿಸ್ತೀರ್ಣವಾಗಿಪ್ಪುದಯ, ಭೂಮಂಡಲವ ದಾಟಿ ಸೌರಮಂಡಲವಿಪ್ಪುದಯ, ಸೌರಮಂಡಲವು ಇಷ್ಟು ವಿಸ್ತೀರ್ಣವಾಗಿಪ್ಪುದಯ, ಸೌರಮಂಡಲದ ಆಚೆ ಅನಂತ ನಕ್ಷತ್ರಗಳಿಪ್ಪವಯ, ಅನಂತ ನಕ್ಷತ್ರಗಳಲ್ಲಿ ಒಂದೊಂದು ನಕ್ಷತ್ರದ ವ್ಯಾಸ, ಅದರ ವಿನ್ಯಾಸ, ಅದರ ಅಳತಿ ಇಷ್ಟಿಷ್ಟು ಐತಿ ಅಂತ ಹೇಳ್ತಾನವ. ಬಾಲಸಂಗಯ್ಯನ ವಚನ ಬೇಕಾರೆ ಓದ್ರಿ ನೀವು. ಅಪ್ರಮಾಣ ಕೂಡಲ ಸಂಗಮ ದೇವ, ಬಾಲಸಂಗಯ್ಯನ ವಚನನ ಅದು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತೇಳಿ ಹೇಳ್ಯಾನಲ್ಲ, ಆ ವಚನ ಬರೆದಂಥ ಪುಣ್ಯಾತ್ಮ ಅದು ಬಸವಣ್ಣವರಲ್ಲ, ಅದನ್ನು ಬರೆದಂಥವನೇ ಬಾಲಸಂಗಯ್ಯ. ಅದು ಬಸವಣ್ಣವ್ರ ವಚನದಾಗ ಸೇರ್ಕೊಂಡೈತೆ. ಹಂಗಂದ ಮಾತ್ರಕ್ಕೆ ಬಸವಣ್ಣವ್ರು ಅದ್ರ ಬಗ್ಗೆ ಒಪ್ತಾರನ್ರಿ ಅಂತಲ್ಲ, ಅವ್ರು ಹೇಳಿದ್ದ ಅದು, ಅವ್ರು ಅಂದ್ರೆ ಮಾಡಬೇಡ ಅಂದಾರ. ಆದ್ರೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅನ್ನುವಂಥ ವಚನ ನಿಜವಾಗಿಯೂ ಅಪ್ರಮಾಣ ಕೂಡಲ ಸಂಗಮ ದೇವ. ಅವನ ನಾಮಾಂಕಿತ ಏನೈತೆ ಅಂದ್ರೆ ಅಪ್ರಮಾಣ ಕೂಡಲ ಸಂಗಮ ದೇವ. ಬರೀ ಅವನ ವಚನ ಓದ್ಕೊಂತ ಹೋಗ್ರಿ ನೀವು, ಅಪ್ರಮಾಣನ ಹೇಳ್ತಾನವ, ಬ್ರಹ್ಮಾಂಡದ ವಿಸ್ತೀರ್ಣನ ಹೇಳ್ತಾನವ. ಈಗ ವಿಜ್ಞಾನಿಗಳು ಮಂಗಳೂರು ಲೋಕಕ್ಕೆ ರಾಕೆಟ್ ಬಿಡಾಕತ್ತಾರ, ಭೂಮಂಡಲದಿಂದ ಬೇರೆ ಬೇರೆ ನಕ್ಷತ್ರಗಳಿಗೆ, ಬೇರೆ ಬೇರೆ ಗ್ರಹಗಳಿಗೆ ಬಿಡ್ತಾರ. ಸೂರ್ಯ ಒಬ್ಬ ಅದಾನ ಅಂತಾರೆ, ಒಬ್ಬ ಸೂರ್ಯನ ಸುತ್ತಲೂ 9 ಗ್ರಹಗಳದಾವ ಅಂತಾರೆ, 9 ಗ್ರಹಕ್ಕೆ ಭೂಮಿ ಅನ್ನುವಂಥದ್ದು ಒಂದು ಗ್ರಹ ಅಂತಾರೆ. ಆದ್ರೆ ವಚನಕಾರರು ಏನಂತಾರ, ಈ ಸೂರ್ಯನನ್ನು ದಾಟಿ ಕೋಟಿ ಸೂರ್ಯರು ಬ್ರಹ್ಮಾಂಡದಲ್ಲಿ ತೇಲಾಕತ್ತಾರ ಅಂತ ಹೇಳ್ತಾರೆ. ಇವನಿಗೆ ಕಿಮ್ಮತ್ತ ಇಲ್ಲ ಅಂತಲ್ಲಿ ನೋಡ್ರಿ. ಹೆಂಗೆ ತಾಲೂಕಿನ MLA ಮುಂದೆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಕಿಮ್ಮತ್ತಿಲ್ಲೋ, ಇವನಕ್ಕಿಂತ ಅವನು ಗ್ರೇಟ್ ದೊಡ್ಡದಾಕೈತು. ಈ ಸೂರ್ಯನಿಗಲ್ಲಿ ಕಿಮ್ಮತ್ತಿಲ್ಲ ಅಂತ ಇವನು ಒಬ್ಬ ಅಲ್ಲಿ ಇದ್ದಾವಂತ. ಇವನು ಮೀರಿದವರು ಕೋಟಿ ಸೂರ್ಯರದಾರಂತ. ಒಂದು ಕ್ಷಣ ಖಗೋಳಶಾಸ್ತ್ರ ಓದಾಕತ್ತು ಬಿಟ್ರೆ ವಚನಕಾರರು ಬಹಳ ಅದ್ಭುತ. ನಮ್ಮಲ್ಲಿ ರುದ್ರೇಶ್ ಕಿತ್ತೂರ್ ಅಂತ ಒಬ್ಬರು ಬರ್ತಾರೆ, ವಚನಗಳಲ್ಲಿ ವಿಜ್ಞಾನ ಮತ್ತು ವಚನಗಳಲ್ಲಿ ಖಗೋಳ ಅಂತ ಒಂದು ಪುಸ್ತಕನ ಬರ್ದಾರ. ಎಷ್ಟು ಚಂದ ಬರ್ದಾರ ಅವ್ರು, ಅದ್ರ ಬಗ್ಗೆ ಓದಿರ್ಬೇಕಾದ್ರೆ ನೀವು ಎಷ್ಟು ರೋಮಾಂಚನ ಅನಿಸ್ತದೆ. ಭಾಳ ಅದ್ಭುತ. ಈ ಭೂಮಿಯ ಬಗ್ಗೆನೇ ಭಾಳ ವಿಚಿತ್ರ ಅನಿಸ್ಬಿಟ್ಟದೆ. ಎಟ್ಟಿದು ಭೂಮಿ, ಒಂದು ಅಡಿಕೆ ಬೆಟ್ಟನೂ ಇಲ್ಲಿದು. ಹತ್ತಿರ ಹೋಗಿ ನೋಡಿದಾಗ ಒಂದು ಟೆನ್ನಿಸ್ ಬಾಲ್ ಹೆಂಗೆ ಕಾಣ್ತೈತಿ, ದೂರ ನಿಂತು ನೋಡಿದಾಗ ಒಂದು ಅಡಿಕೆ ಬೆಟ್ಟದಾಟ ಕಾಣ್ತೈತಿ. ಈಟ್ ಅಡಿಕೆ ಬೆಟ್ಟದಾಟ ಭೂಮಿ ಐತಿದು, ತೇಲಾಕತ್ತೈತಿ ಇದು ಭೂಮಿ. ಒಬ್ಬ ಸೌರ್ಯನ ಸುತ್ತಲೂ ಒಂದು ಭೂಮಿ ತೇಲ್ತೈತಿ. ಇಂಥ ಸೂರ್ಯರು ಕೋಟಿ ಕೋಟಿ ಗಟ್ಟಲೆ ಅದಾರಂತ. 14 ಭುವನ ತುಂಬಿರುವುದೊಂದು ಬ್ರಹ್ಮಾಂಡ, ಇದರಂತೆ ತೋರಪ ಅಗಣಿತ ಬ್ರಹ್ಮಾಂಡಕ್ಕೆ ಅಧಿಕಾರಿನಿ ಗುರುವೇ ಕೃಪೆಯಾಗ ಅಂತ ಹೇಳ್ತಾರೆ ಶರಣರು. ನೋಡ್ರಿ, ಎಷ್ಟು ಕೋಟಿ ಗ್ರಹಗಳದಾವ, ಎಷ್ಟು ಕೋಟಿ ನಕ್ಷತ್ರಗಳದಾವ, ಎಷ್ಟು ಕೋಟಿ ಗ್ಯಾಲಕ್ಸಿಗಳದಾವ. ಅದಕ್ಕೆ ನಾವು ತಿಳ್ಕೊಂಡಿವಿ ಇದು ಒಂದೋ ಭೂಮಿ ಐತೆ ಅಂತ ತಿಳ್ಕೊಂಡಿವಿ. ಇದು ಒಂದೋ ಭೂಮಿ ಅಲ್ಲ, ಇಂಥ ಎಷ್ಟೋ ಭೂಮಿಗಳು ಜಗತ್ತಿನಾಗ ಈ ಈ ಈ ಬ್ರಹ್ಮಾಂಡದಾಗ ತೇಲಾಕತ್ತವಂತ, ದಿಕ್ಕಿಲ್ದ ಬಿದ್ದಾವಂತ ನೋಡ್ರಿ.
ನಮಗೆ ಸಿಕ್ಕಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ಜ್ಯೋತಿರ್ವರ್ಷಗಳು ಬೇಕು. ಎಷ್ಟು ಜ್ಯೋತಿರ್ವರ್ಷಗಳು ಬೇಕಂದ್ರೆ ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ ಬೆಳಕು ಹೋಗ್ಬೇಕಾದ್ರೆ ಎಷ್ಟೋ ಜ್ಯೋತಿರ್ವರ್ಷಗಳು ಬೇಕಂತ ಹೇಳ್ತಾರೆ ನೋಡ್ರಿ. ಈಗ ಭೂಮಿಯಿಂದ ನೀವು ಸೂರ್ಯನನ್ನು ಒಂದು 100 ಕಿಲೋಮೀಟರ್ ಸ್ಪೀಡಿನ್ಯಾಗ ಹೋಗಿ ಮುಟ್ಟಬೇಕಾ, ಬಹುಶಃ 250 ವರ್ಷ ಬೇಕಂತ ಒಂದು 100 ಕಿಲೋಮೀಟರ್ ಸ್ಪೀಡ್ನ್ಯಾಗ ಹೋಗಿ ಸೂರ್ಯನ ಮುಟ್ಟಬೇಕಾದ್ರೆ. ಆದರೆ ಬೆಳಕಿನ ಯೋಗದಲ್ಲಿ ಸೆಕೆಂಡಿಗೆ ಬೆಳಕು 3 ಲಕ್ಷ ಕಿಲೋಮೀಟರ್ಗೆ ಬರ್ತೈತೆ, 8 ನಿಮಿಷಕ್ಕೆ ಸೂರ್ಯನ ಬಿಸಿಲಲ್ಲಿ ಬಂದು ಬಿಡ್ತೈತಿ. ಇದನ್ನು ಒಬ್ಬ ಶರಣ ಶಿವಯೋಗ ಸಾಧನೆ ಮಾಡುವಾಗ ವಿಸ್ತೀರ್ಣವನ್ನು ಕುಂತು ಹೇಳ್ತಾನಲ್ಲ, ಇಷ್ಟು ವಿಸ್ತೀರ್ಣ ಐತಿ, ಈ ಗ್ರಹಕ್ಕೂ ಈ ಗ್ರಹಕ್ಕೂ ಇಷ್ಟ ಅಂತರ ಐತಿ, ಇಲ್ಲಿಂದ ಈ ಲೋಕ ಐತಿ, ಇಲ್ಲಿಂದ ಈ ಲೋಕ ಐತಿ, ಹಿಂಗೆ ನಕ್ಷತ್ರಗಳದಾವ, ಹಿಂಗೆ ಗ್ರಹಗಳದಾವ ಅಂತ ತಿಳ್ಕೊಂಡು ಹೇಳ್ತಾನ. ಕಾರಣ ಇದು ಹೆಂಗೆ ಸಾಧ್ಯ ಆಗಿತ್ತು ಅಂದ್ರೆ, ಬ್ರಹ್ಮಾಂಡದಲ್ಲಿ ಏನೇನು ಅಡಿಗೆ ತೋರ್ತಾವ ಅವೆಲ್ಲ ಪಿಂಡಾಂಡದಲ್ಲಿ ಅಣುರೂಪದಲ್ಲಿ ಅದಾವ. ಅದಕ್ಕೆ ಪಿಂಡವನ್ನು ಅರ್ಥಕೊಂಡ್ಬಿಟ್ರೆ ಬ್ರಹ್ಮಾಂಡವನ್ನು ಅರ್ಧಂಗಾಕತಿ ಅಂತ ವಚನಕಾರರು ಹೇಳ್ತಾರೆ. ಈ ಬ್ರಹ್ಮಾಂಡದ ಸ್ವರೂಪವೇ ಈ ಪಿಂಡಾಂಡ. ಈ ಶರೀರವನ್ನು ಪ್ರಯೋಗಶಾಲೆಯನ್ನಾಗಿ ಮಾಡ್ಕೊಂಡ್ರವರು. ಅದಕ್ಕೆ ಬಾಚಿ ಕಾಯಕದ BASAVANNA ನ ವಚನ ಹೇಳ್ತದೆ, ಅನಾದಿ ಬಿಂದುವಿನ ಆಧಾರ ಕುಂಡಲಿನಿಯಲ್ಲಿ 8 ಅಂಡಗಳುಂಟು. ನೋಡ್ರಿ, 8 ಅಂಡಗಳನ್ನು 8 ದಳದ ಪದ್ಮ ಹೊತ್ತುಕೊಂಡಿಪ್ಪುದು. ಆ ಪದ್ಮದ ಎಸಳು 7070 ಕೋಟಿ ಅಂತ ನೋಡ್ರಿ. ಆ ಪದ್ಮದ ಎಸಳು 7070 ಕೋಟಿ ಅಂತ ವಚನ ಬರಿತಾನ ನಾವು. ಖರೇನೋ ಸುಳ್ಳು ಅಂತ ಹುಡುಕಿ ತೆಗೆದ ಆ ವಚನ ಶೋಧ ಮಾಡಿ ನೋಡಿದಾಗ ಸತ್ಯನ ಐತಿ, 7070 ಕೋಟಿ. ಅದರಲ್ಲಿ 736 ಮುಖ್ಯ ಎಸಳುಗಳು ಬರ್ತಾವಂತ. 736 ಮುಖ್ಯ ಎಸಳುಗಳಲ್ಲಿ ಅಖಂಡ ಪೂಜೆಯ ಮಾಡಲರಿಯದೆ ಬರೀ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ರೇಚಕ, ಪೂರಕ, ಕುಂಭಕವ ಮಾಡಿ ಕಂಡೆನೆಂಬ ಯೋಗಿಗಳಿಗೆ ಇದು ಅಸಾಧ್ಯ ನೋಡ ಅಂತ ಹೇಳ್ತಾನೆ ನೋಡ್ರಿ. ಯಾರು? ಬಾಚಿ ಕಾಯಕದ BASAVANNA ಹೇಳ್ತಾನೆ ನೋಡ್ರಿ. 7070 ಕೋಟಿ ನರನಾಡಿಗಳದಾವ. ಅದಕ್ಕೆ ಬೇಕಾದ್ರೆ ಹೋಗಿ ಯಾರು MBBS ಡಾಕ್ಟರ್ನ ಕೇಳ್ರಿ, ನಿಮ್ಮ ಮೈಯಾಗ ಎಷ್ಟು ನರ ಅದಾವ ಅಂದ್ರೆ ಅಳತಿ ಮಾಡ್ಕೊಂತ ಹೋದ್ರೆ ಅಮೇರಿಕಾದ ನ್ಯೂಯಾರ್ಕ್ ಮುಟ್ತತೆ ಅಂತ ಉದಾಹರಣೆ ಕೊಡ್ತಾರ. ಕಾರಣ ಅಂದ್ರೆ ಅಷ್ಟು ನರಗಳು ನಮ್ಮಲ್ಲಿ ಅದಾವ. 7070 ಕೋಟಿ ನರನಾಡಿಗಳದಾವಂತ. ಅದರಲ್ಲಿ 736 ಮುಖ್ಯ ಎಸಳದಾವಂತ. 736 ಮುಖ್ಯ ಎಸಳುಗಳು ಸುಷುಮ್ನ ನಾಳದ ಮುಖಾಂತರ ಶರೀರದ ತುಂಬೆಲ್ಲ ಚೈತನ್ಯವನ್ನು ಡಿಸ್ಟ್ರಿಬ್ಯೂಟರ್ ಮಾಡ್ತಾವಂತ ನೋಡ್ರಿ. ಭಾಳ ಅದ್ಭುತ ಐತಿ ಇದು ಶರೀರ. ಇದನ್ನು ಎಷ್ಟು ನೋಡಿದ್ರೂ ಕಡಿಮೆನೇ, ಇದನ್ನು ಎಷ್ಟು ತಿಳ್ಕೊಂಡ್ರು ಕಡಿಮೆನೇ ಇದನ್ನು. ಇದರಲ್ಲಿ ಮುಖ್ಯವಾಗಿ 8 ದಳದ ಪದ್ಮ ಹೊತ್ತುಕೊಂಡೈತೆ ಅಂತ ಇದನ್ನೆಲ್ಲ. ಅದ ಅಷ್ಟದಳ ಕಮಲ. 8 ದಳದ ಪದ್ಮ ಅಂದ್ರೆ ಅಷ್ಟದಳದ ಕಮಲ. ಆ ಅಷ್ಟದಳದ ಕಮಲದೊಳಗೆ ಜೀವಾತ್ಮ ನಾವು ಸೂಕ್ಷ್ಮ ರೂಪದಲ್ಲಿ ಅದಾನಂತ. ಆ ಜೀವಾತ್ಮ ಅನ್ನುವಂಥವ ಯಾವ್ಯಾವ ದಳಕ್ಕೆ ಹೋಗಿ ಎಲ್ಲೆಲ್ಲಿ ಕುಂದಿರ್ತಾನ ಹಂಗಂಗೆ ದೇಹದ ಕ್ರಿಯೆಗಳು ನಡೀತಾವಂತ. ಯಾವಾಗ ಜೀವಾತ್ಮನನ್ನ ಮೂಲ ನಿಶ್ಚಲ ಸ್ಥಿತಿಯಲ್ಲಿ ತಂದು ನಿಂದ್ರಿಸಿದಾಗ ಮನ ಪವನ ಬಿಂದು ಅಡಗಿ ಅಖಂಡ ಪರಿಪೂರ್ಣವಾದ ಬೆಳಗ್ಗೆ ನೀನೇ ಅಪ್ಪೇಯ ಅಪ್ಪಣ್ಣ ಪ್ರಿಯ ಚನ್ನ BASAVANNA ನಿನ್ನ ಪಾದ ಕರುಣದಿಂದ ಅನ್ನುವಂಥ ಮಾತು ಹೇಳ್ತಾರೆ. ಮತ್ತು ಇನ್ನೊಂದು, ಇದನ್ನು ಭಾಳ ಮಂದಿ ಪ್ರವಚನಕಾರರು ಹೇಳಕ್ಕೂ ಹೋಗೋದಿಲ್ಲ. ಇದು ಯಾಕೆ ಹೇಳಕ್ಕೆ ಹೋಗೋದಿಲ್ಲ ಅಂತಂದ್ರೆ ತಿಳಿಯಂಗೆ ಇಲ್ಲ ಇದು ದೌಡು. ಎಷ್ಟು ಸಲ ಕುಂತು ಓದ್ಬೇಕು ಅದನ್ನು, ಈ ವಚನ ಎಷ್ಟು ಸಲ ಬಾಯ್ಪಟ್ಟು ಮಾಡ್ಬೇಕು. ಒಂದು ಬಾಯ್ಪಟ್ಟು ಮಾಡೋತ್ಲೆ ಒಂದು ಏನಾರ ತಪ್ಪೇ ಬಿಟ್ಟಿರ್ತೈತಿ. ಇದು ಎನಾಟಮಿ, ಇದು ಫಿಸಿಯಾಲಜಿ ಎನಾಟಮಿ ಅಂತಾರಲ್ಲ, ಶರೀರ ವಿಜ್ಞಾನವನ್ನು ಮೊದಲು ತಿಳ್ಕೊಬೇಕು ನಾವು. ದೇಹದಲ್ಲಿ ಯಾವ್ಯಾವ ನರ ಏನೇನು ಕೆಲಸ ಮಾಡ್ತಾವೆ, ಯಾವ್ಯಾವ ಗ್ರಂಥಿ ಏನು ಕೆಲಸ ಮಾಡ್ತಾವೆ, ಯಾವ್ಯಾವ ಏನೇನು ಮಾಡ್ತಾವೆ ಎಲ್ಲ ಸ್ಪಷ್ಟ ತಿಳ್ಕೊಂಡಾಗ ಅವಾಗ ನಮಗೆ ಈ ಕರ್ಣ ಹಸಿಗೆ ಮತ್ತು ಕಟಚಕ್ರಗಳು ತಿಳಿತಾವೆ. ಅವಾಗ ಅಷ್ಟದಳ ಕಮಲ ಗೊತ್ತಾಕತಿ, ಅವಾಗ ಜೀವಾತ್ಮ ಹೆಂಗದ ಅನ್ನೋದು ಗೊತ್ತಾಕತಿ, ಯಾವಾಗ ಶರೀರದಿಂದ ಜೀವ ಹೆಂಗೆ ಹೆಂಗೆ ಕ್ರಮೇಣ ದೇಹವನ್ನು ಬಿಟ್ಟು ಹೋಕತಿ ಅನ್ನೋದು ಗೊತ್ತಾಕತಿ.
ಇದು ಯಾವ ರೀತಿ ಹೊಕ್ಕತ್ತೆ ಅಂದ್ರೆ ಎಡಮೂಗಿನ ಅಥವಾ ಬಲಮೂಗಿನ ಮೂಲಕ ಹೋಗ್ತತೆ ಅಂತ ಹೇಳ್ತಾರೆ ವಚನಕಾರ. ಹಂಗೆ ಹೊಕ್ಕತ್ತೆ ಅಂತ ನೋಡ್ರಿ. ಅದಕ್ಕೆ ಮನುಷ್ಯ ಅದಾನ ಇಲ್ಲ ಗುರುತು ಹಿಡಿಬೇಕಾದ್ರೆ ಮೂಗಿಗೆ ಕೈ ಒಯ್ತಾರೆ. ಸೂಕ್ಷ್ಮವಾಗಿ ಚಂದ್ರನಾಡಿ ಅಂತ ಬರ್ತೈತಿ, ಈಡಾ ಮತ್ತು ಪಿಂಗಳ ನಾಡಿ ಅಂತ ಬರ್ತೈತಿ. ಎಲ್ಲರೂ ಈಡಾ ನಾಡಿ ಪಿಂಗಳ ನಾಡಿ ಹೇಳ್ತಾರೆ. ಚಂದ್ರನಾಡಿ ಸರಸ್ವತಿ ನಾಡಿ ಅಂತ ಮುಖ್ಯ ನಾಡಿಗಳು ಬರ್ತಾವೆ. ಇವುಗಳ ಬಗ್ಗೆ ಸೂಕ್ಷ್ಮ ಅಧ್ಯಯನ ಮಾಡ್ಕೊತ ಹೋಗ್ಬೇಕಾಗ್ತೈತಿ. ಆದ್ರೆ ನಮ್ಮ ವಚನಕಾರರು ಇವನ್ನೆಲ್ಲ ಭಾಳ ಹೇಳ್ಯಾರ. ಅದನ್ನ ನಿಮಗೆ ಯಾವುದು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಅದಾವ ನಿಮ್ಮ ದೇಹದಾಗ ಅದಾವ. ಯಾಕಂದ್ರೆ ಎಷ್ಟೋ ಮಂದಿಗೆ ಲಿವರ್ ಫೇಲ್ ಆಗೋ ಮಟ್ಟ ಲಿವರ್ ಐತೆ ಅನ್ನೋದು ಗೊತ್ತಿರೋದಿಲ್ಲಂತ. ಎಷ್ಟೋ ಮಂದಿಗೆ ಕಿಡ್ನಿ ಫೇಲ್ ಆಗೋ ಮಟ್ಟ ನನ್ನೊಳಗೊಂದು ಕಿಡ್ನಿ ಐತೆ ಅನ್ನೋದು ಗೊತ್ತಾಗೋದಿಲ್ಲಂತ. ಅದಾವ ನಮ್ಮೊಳಗೆ ಅದಾವ, ಅವೆಲ್ಲ ಅದಾವಂತ. ಆ ಇದ್ದದಕ್ಕೆ ಮ್ಯಾಗ ಏಳು ಪದರಿನ ತೊಗಲು ಹಾಕಿ ನೋಡಿ ಹೆದರಿಗೆದರ್ಯಾರಂತ ಮರಿ ಮಾಡ್ಯಾನಂತ. ಸಿಮ್ಮಲಿಗೆ ಚೆನ್ನರಾಮ ಹೇಳ್ತಾನೆ, ಚಂದಿ ಮರಸ ಒಳಗೆ ಕಂಡು ಭಯಗೊಂಡಿಹರೆಂದು ಏಳು ಪದರಿನ ತೊಗಲ ಹೆಣೆದೆಯಯ್ಯ ಸಿಮ್ಮಲಿಗೆಯ ಚೆನ್ನರಾಮ ಅಂತ ಕೇಳ್ತಾನ. ಒಳಗೇನಾರ ಕಂಡು ನೋಡಿ ಗಿಡಿ ಭಯಗೊಂಡಾರಂತ ತಿಳ್ಕೊಂಡು ಏಳು ಪದಲಿನ ಚರ್ಮದ ಚೀಲ ಹಾಕಿಬಿಟ್ಟಾನಂತ. ಇದು ಯಾರಿಗೆ ಗೊತ್ತಾಕತಿ ಅಂದ್ರೆ ಕತ್ತರಿಸ್ತಾರೆ ನೋಡ್ರಿ ಎನಾಟಮಿ ಒಳಗೆ, ಅವ್ರಿಗೆ ಗೊತ್ತಾಕತ್ತದ ಏನೇನು ಅದ್ಭುತ ಬ್ರಹ್ಮಾಂಡ ಐತೆ ಅನ್ನೋದು. ಅದಕ್ಕೆ ಇದನ್ನೆಲ್ಲ ಮಾಡಿ ಇಷ್ಟು ಚಂದ ಹೇಳಾಕಿಟ್ಟಾನ, ಕೇಳಾಕಿಟ್ಟಾನ. ಒಟ್ಟು ಅವ ಮಾಡಿದ್ದು ಭಾಳ ಚಂದದೆ. ಅದಕ್ಕೆ ಏನು ಅಸಾಧ್ಯ ಐತೆ ಅನ್ಬೇಡ್ರಿ, ಇಲ್ಲಿ ಎಲ್ಲವೂ ಸಾಧ್ಯ ಐತಿ. ಸಾಧ್ಯ ಆದದ್ದನ್ನು ವಚನಕಾರರು ಮಾಡಿ ತೋರ್ಸ್ಯಾರ. ಆ ಹಿನ್ನೆಲೆಯಲ್ಲಿ ಇನ್ನೂ ನಾವು ಶಿವಯೋಗದ ಬಗ್ಗೆ, ಲಿಂಗದ ಬಗ್ಗೆ, ಇಷ್ಟಲಿಂಗ ಯೋಗದ ಬಗ್ಗೆ, ಈ ಮನ ಪವನ ಬಿಂದುಗಳ ಬಗ್ಗೆ ಇನ್ನೂ ಎಷ್ಟು ಅಧ್ಯಯನ ಮಾಡಿದ್ರು ಕಡಿಮೆನ, ಎಷ್ಟು ತಿಳ್ಕೊಂಡ್ರು ಕಡಿಮೆನ. ಇದು ಹೆಂಗಂದ್ರೆ ಅಜ್ಜನ ದೋತ್ರ ಮಡಚಲಾರೆ ಅಮ್ಮನ ರೊಕ್ಕ ಎಣಸಲಾರೆ ಅಂದಂಗೆ ಐತಿದು. ಆಕಾಶನ ಮಡಸಾಕ ಬರೋದಿಲ್ಲ, ಆಕಾಶದಾಗಿನ ನಕ್ಷತ್ರ ಎಣಸಾಕ ಬರೋದಿಲ್ಲ. ಹಂಗೆ ಇದು ಎಷ್ಟು ಹೇಳಿದ್ರು ಇನ್ನೂ ಕಡಿಮೆನೇ ಐತಿ. ಇದು ಬಹಳ ಜಟಿಲವಾದ ವಿಷಯ. ಯಾಕೆ ನಾ ಹೇಳಿದ್ದ ಕರೆ ಅಂದವರಲ್ಲ ಶರಣರು, ಎನ್ನ ಅನುಭವಕ್ಕೆ ಬಂದದ ನಾನು ಹೊರವೆ ಅಂತ ಹೇಳ್ಯಾರ. ನಮಗಿಂತಲೂ ನಿಮ್ಮ ಅನುಭವಕ್ಕೆ ಒಂದು ಬಂದಿರ್ಬೋದು, ಅದನ್ನು ನೀವು ಹೇಳ್ಬೋದು, ಏನು ತಪ್ಪಿಲ್ಲ. ಈ ನುಡಿಗಳನ್ನು ಬಸವಾದಿ ಪ್ರಮಥರ ಪಾದಕ್ಕೆ, ಶಿವಯೋಗಿಗಳ ಪಾದಕ್ಕೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಧನ್ಯವಾದ. ಶರಣು ಶರಣ.